ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಓಂ ನಮೋ ವೆಂಕಟೇಶಾಯ. ಸ್ನೇಹಿತರೆ, ಇವತ್ತು ನಾ ವಿಡಿಯೋದೊಳಗೆ ತಿರುಪತಿಯದ ಒಂದು ವಿಡಿಯೋ ತೋರಿಸ್ತೀನಿ. ವೈಕುಂಠ ಏಕಾದಶಿ ದಿನ ಯಾವ ಥರ ಅಲಂಕಾರ ಮಾಡಿದರು, ಎಷ್ಟು ಸ್ವರ್ಗನ ದರಗಿಳಿದಂಥ ಅಲಂಕಾರ, ಭಾಳ ಅಂದ್ರೆ ಭಾಳ ಚಂದ ಮಾಡಿದರು. ನಮ್ಮ ಪುಣ್ಯ ಅವತ್ತು ವೈಕುಂಠ ಏಕಾದಶಿ ದಿನ ದರ್ಶನ ಸಿಕ್ಕಿತ್ತು. ಗೋವಿಂದನ ಅನುಗ್ರಹದಿಂದ ಎಲ್ಲವೂ ಚಂದಾಗೆ ದರ್ಶನ ಮಾಡ್ಕೊಂಬಂದ್ವಿ. ಮತ್ತು ಯಾವ ಥರ ಅಕಾರ್ಡಿಂಗ್ ದರ್ಶನ ಅಂದರೆ ಎಲ್ಲಿಂದ ಸ್ಟಾರ್ಟ್ ಮಾಡಿ ಎಲ್ಲಿಗೆ ಮುಗೀತು ಅಂತ ಪ್ರತಿಯೊಂದು ತೋರಿಸ್ತೀನಿ. ಕೊನೆಯವರೆಗೆ ವಿಡಿಯೋ ನೋಡಿ ಆ ಗೋವಿಂದನ ಕೃಪೆಗೆ ಪಾತ್ರರಾಗ್ರಿ ಸ್ನೇಹಿತರೆ. ಬರ್ರಿ, ವಿಡಿಯೋ ಎಲ್ಲಿಂದ ಸ್ಟಾರ್ಟ್ ಮಾಡೀನಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಮೊಟ್ಟ ಮೊದಲನೇದಾಗಿ ನಾವು ಕಪಿಲ ತೀರ್ಥಕ್ಕೆ ಹೋದ್ವಿ. ಇಲ್ಲಿ ಕಪಿಲ ತೀರ್ಥದೊಳಗೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ನರಸಿಂಹ, ಲಕ್ಷ್ಮೀ ನರಸಿಂಹದ ಸ್ವಾಮಿ ದೇವಸ್ಥಾನ ಐತಿ, ಆ ದರ್ಶನ ಮಾಡಿಕೊಂಡು ಒಳಗೆ ಕಪಿಲೇಶ್ವರ ಸ್ವಾಮಿ ದೇವಸ್ಥಾನ ಐತಿ. ಕಾಮಾಕ್ಷಿ ದೇವಿ ಸಮೇತ ಸ್ವಾಮಿ ಅದಾರ. ಆಮೇಲೆ ಅಲ್ಲಿ ದಕ್ಷಿಣಾಮೂರ್ತಿಯ ಸ್ವಾಮಿ ಒಂದು ವಿಗ್ರಹನೂ ಐತಿ. ಅಲ್ಲೆಲ್ಲ ಅವ್ರ ದರ್ಶನ ಮಾಡಿಕೊಂಡು ಇಲ್ಲಿ ನೋಡ್ರಿ, ಮತ್ತು ನಾಗದೇವರು ಮತ್ತು ಬಸವಣ್ಣ ಅದಾರ. ಇಲ್ಲಿ ಏನು ಮಾಡ್ತಾರಂದ್ರೆ, ಇಲ್ಲಿ ಒಂದು ಬೋರ್ ಐತಿ. ಆ ಬೋರ್ ನೀರು ತಗೊಂಡು ಈ ದೇವರಿಗೆಲ್ಲ ಅಭಿಷೇಕ ಮಾಡಿ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ ಪೂಜೆ ಮಾಡಿ ನಮ್ಮ ಇಷ್ಟಾರ್ಥಗಳನ್ನು ಕೇಳ್ಕೊತಾರೆ ಸ್ನೇಹಿತರೆ. ಅಲ್ಲಿರುವಂಥ ನೀರು ತಗೊಂಡ ಇಲ್ಲೆಲ್ಲ ದೇವರಿಗೂ ನಾವು ಅಭಿಷೇಕ ಮಾಡಿ ಪೂಜೆಯನ್ನು ಸಲ್ಲಿಸಿದ್ವಿ. ಅಲ್ಲಿ ನಮ್ಮ ಇಷ್ಟಾರ್ಥಗಳೆಲ್ಲ ಈಡೇರ್ತಾವಂತ. ಕಪಿಲ ತೀರ್ಥ ಮುಗಿದ ತಕ್ಷಣ ನಾವು ಪದ್ಮಾವತಿ ಅಮ್ಮರ ದರ್ಶನಕ್ಕೆ ಹೋದ್ವಿ. ಎರಡನೇದಾಗಿ ಪದ್ಮಾವತಿ ಅಮ್ಮರ ದರ್ಶನಕ್ಕೆ ಹೋಗಬೇಕು. ಅಲ್ಲಿ ನೋಡ್ರಿ, ಎಷ್ಟು ಅದ್ಭುತವಾದಂಥ ಅಲಂಕಾರ, ಎಲ್ಲ ಗೋಪುರಗಳು, ಬೀದಿಗಳಲ್ಲೆಲ್ಲ ಅಲಂಕಾರ, ಅಮ್ಮನವರ ಒಂದು ಲೈಟಿಂಗ್ಸ್ ಅಲಂಕಾರ ನೋಡ್ರಿ. ಆಮೇಲೆ ಗೋಪುರದ್ದು ಪ್ರತಿಯೊಂದು ಹಾದಿ ಹಾದಿ ಬೀದಿಯೊಳಗೆಲ್ಲ ಲೈಟಿಂಗ್ಸು ಕಲರ್ಫುಲ್ಲು, ಭಾಳ ಚಂದ ಭಾಳ ಚಂದ ಮಾಡಿದರು. ಭಾಳ ಖುಷಿ ಆಗ್ತೈತಿ ಈ ಥರ ಒಂದು ಸ್ಪೆಷಲ್ಲಾಗಿ ಇದ್ದಾಗ ನಾವು ದೇವಸ್ಥಾನದ ಒಂದು ದರ್ಶನಕ್ಕೆ ಹೋದಾಗ. ಕಾಮನ್ನಾಗಿ ಹೋದಾಗಲ್ಕಿಂತ ಈಗ ಎಷ್ಟು ಅದ್ಭುತವಾದಂಥ ಅಲಂಕಾರ ನೋಡಿ ಭಾಳ ಖುಷಿ ಆಯಿತು. ಇಲ್ಲಿ ಒಂದು ಪುಷ್ಕರಣಿನೂ ಓಪನ್ ಮಾಡಿದರು. ಒಂದು ಭಕ್ತಾದಿಗಳಿಗೆಲ್ಲರಿಗೂ ಪುಷ್ಕರಣಿಯೊಳಗೆ ಸ್ನಾನ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಹಾಗಾಗಿ ಪುಷ್ಕರಣಿನೂ ಎಲ್ಲ ಜನರಿಂದ ತುಂಬಿ ತುಳುಕ್ತಿತ್ತು. ನೀವು ನೋಡ್ತಿರ್ಬೋದು ದೇವಸ್ಥಾನದ ಗೋಪುರ, ಆಮೇಲೆ ಮೇಲೆಲ್ಲ ಕಟ್ಟಡಗಳೆಲ್ಲ ಅಲಂಕಾರ ಮಾಡ್ಯಾರ. ಭಾಳ ಅಂದ್ರೆ ಭಾಳ ಈ ಪದ್ಮಾವತಿ ಅಮ್ಮರ ದೇವಸ್ಥಾನನೂ ಸ್ವರ್ಗನ ದರಗಿಳಿದಂಗೆ ಆಗಿತ್ತು. ಇದು ನೋಡ್ರಿ ಪುಷ್ಕರಣಿ, ಪದ್ಮಾವತಿ ಅಮ್ಮನವರ ಪುಷ್ಕರಣಿ. ಅಲ್ಲಿ ಜನರೆಲ್ಲ ಸ್ನಾನ ಮಾಡಿ ಪಾವನ ಆದರು. ನಾವು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಆ ತಾಯಿ ಒಂದು ದರ್ಶನ ಮಾಡಿದ್ವಿ. ಇಲ್ಲಿ ನೋಡ್ರಿ, ಮಹಾಲಕ್ಷ್ಮಿ ಆನೆಯ ಮೇಲೆ ಹೋಗುವಂಥ ಒಂದು ಅಲಂಕಾರ, ಲೈಟ್ನ ಅಲಂಕಾರ ಮಾಡ್ಯಾರ, ಭಾಳ ಚಂದ ಆತು. ಪದ್ಮಾವತಿ ಅಮ್ಮನವರ ದರ್ಶನ ಆದ ತಕ್ಷಣ ನಾವು ಮೇಲೆ ತಿರುಮಲಕ್ಕೆ ಹೋದ್ವಿ. ಅಲ್ಲಿ ಮೊದಲನೇದಾಗಿ ನಾವು ಸ್ವಾಮಿ ಪುಷ್ಕರಣಿಯ ಒಂದು ದರ್ಶನ ಮಾಡಿ ಅಲ್ಲಿ ಸ್ನಾನ ಮಾಡಲಿಲ್ಲ. ಕೈಕಾಲು ಮುಖ ತೊಳ್ಕೊಂಡು ನಾವು ವರಸ್ವಾಮಿ ದರ್ಶನಕ್ಕೆ ಹೋಗಬೇಕು ಗೋವಿಂದನಕ್ಕಿಂತ ಮೊದಲು. ಹಾಗಾಗಿ ಪುಷ್ಕರಣಿ ಒಳಗೆ ಕೈಕಾಲು ಮುಖ ತೊಳ್ಕೊಂಡು ಶುದ್ಧಿಯಾಗಿ ವರಸ್ವಾಮಿ ದರ್ಶನ ಮಾಡ್ಕೊಂಡ್ವಿ. ಅಲ್ಲಿ ಫೋಟೋ ಅಲಾವಿಲ್ಲಲ್ಲ, ಹಾಗಾಗಿ ಅಲ್ಲಿ ನಂಗೆ ತೊಗೊಳಕ್ಕಾಗಲಿಲ್ಲ ಸ್ನೇಹಿತರೆ. ಇದು ನೋಡ್ರಿ ವರಸ್ವಾಮಿ ದೇವಸ್ಥಾನದ ಒಂದು ಗೋಪುರ, ಇದು ಜಸ್ಟ್ ಗೋಪುರ ತೋರ್ಸಾಕುಂತೀನಿ. ಅಲ್ಲಿಂದ ನಾವು ಗೋವಿಂದನ ದರ್ಶನಕ್ಕಂತ ಇಲ್ಲಿ ಬಂದಾಗ ಜನ ನೋಡ್ರಿ, ಎಷ್ಟು ಜನಸಾಗರ ಅಂದ್ರೆ ಲಕ್ಷಾಂತರ ಜನ ಈ ಒಂದು ಅದ್ಭುತ ಒಂದು ದೃಶ್ಯ ಇದು. ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಬೀದಿ ಬೀದಿಯೊಳಗೆ, ರಸ್ತೆದೊಳಗೆ ಎಲ್ಲ ಅಲಂಕಾರ, ಲೈಟಿಂಗ್ಸ್, ಫುಲ್ ಖುಷಿ ಆಯ್ತು ನೋಡಿ. ಎಷ್ಟು ಸಂತೋಷ ಅಂದ್ರೆ ಪ್ರತಿಯೊಂದೂ ಸ್ವರ್ಗನ ಧರೆಗಿಳ್ದಂಗೆ ಆಗಿಬಿಟ್ಟಿತ್ತು. ಇದು ನೋಡ್ರಿ, ಮೇನ್ ದೇವಸ್ಥಾನದ ಒಂದು ಗೋಪುರದ ಅಲಂಕಾರ, ಹೂವಿನ ಅಲಂಕಾರ ಭಾಳ ಅಂದ್ರೆ ಭಾಳ ಚಂದ ಮಾಡಿದರು. ನೀವು ಯಾವತ್ತಾದರೂ ನಿಮ್ಗೆ ಅನುಕೂಲ ಆದ್ರೆ ಒಂದು ವೈಕುಂಠ ಏಕಾದಶಿಗೆ ಹೋದ್ರಂದ್ರೆ ನಿಮ್ಗೆ ಈ ಅನುಭವ ಆಗುತ್ತೆ. ನಮ್ಗೆ ಎರಡು ಕಣ್ಣು ಸಾಲಲ್ಲ ನೋಡ್ರಿ, ಇದೆಲ್ಲ ಹೂವಿನ ಅಲಂಕಾರನ ನೋಡಕ್ಕೆ ಒಂಥರ ಆರ್ಟಿಫಿಷಿಯಲ್ ಅನಿಸ್ತೈತಿ. ಎಷ್ಟು ಅದ್ಭುತ ಅಂದ್ರೆ ಸಾಕ್ಷಾತ್ ಆ ಭಗವಂತನ ಧರೆಗಿಳಿದು ಬಂದಾನ ಅನ್ನೋ ಅಷ್ಟು ಖುಷಿ ಆಗಿತ್ತು ನಮ್ಗೆ. ನೋಡ್ರಿ, ಇವೆಲ್ಲ ಸ್ತಂಭಗಳು, ಗೋಪುರಗಳು, ಎಲ್ಲ ಹೂವಿನ ಅಲಂಕಾರನ. ಆಮೇಲೆ ಎಲೆಕ್ಟ್ರಿಕಲ್ ಲೈಟ್ಲಿಂದ ನಾರಾಯಣನ ಒಂದು ಮೂರ್ತಿ, ಇಲ್ಲಿ ಒಂದು ಗೋವಿಂದನ ಮೂರ್ತಿ ಮಾಡ್ಯಾರ. ಇವೆಲ್ಲ ಸ್ತಂಭಗಳು, ಪ್ರತಿಯೊಂದಕ್ಕೂ ಹೂವಿನ ಅಲಂಕಾರ ಬೇರೆ ಬೇರೆ. ಆಮೇಲೆ ಇನ್ನೊಂದು ಸಪ್ರೇಟ್ ಒಂದು ಫ್ಲವರಿನ ಮನಿನ ಮಾಡಿದರು. ಇದು ವೈಕುಂಠ ದ್ವಾರಕ್ಕೆ ಹೋಗುವಾಗನೂ ಈ ಥರನ ಒಂದು ಹೂವಿನ ಅಲಂಕಾರ, ವೈಕುಂಠ ದ್ವಾರ ದರ್ಶನ ಆಯ್ತು. ಭಾಳ ಅಂದ್ರೆ ಭಾಳ ಚಂದ ಮಾಡಿದರು. ಅದ್ಭುತ, ಸ್ವರ್ಗ ವೈಕುಂಠಕ್ಕೆ ಹೋಗಿ ಬಂದಂಗೆ ಆಯ್ತು. ಈ ಮನೆಯೊಳಗೆ ಫುಲ್ ಎಷ್ಟು ಟನ್ ಹೂ ಯೂಸ್ ಮಾಡ್ಯಾರಂತಂದ್ರೆ ಸ್ನೇಹಿತರೆ, ಹೇಳೋಕ್ಕಾಗಲ್ಲ. ಒಂದು ಫುಲ್ಲು ಸ್ಮೆಲ್ಲು, ಪರಿಮಳ, ಒಂದು ಅರೋಮ ಒಳಗೆ ಎಷ್ಟೋ ಥರದ ಹೂಗಳನ್ನು ಯೂಸ್ ಮಾಡಿ ಇದೊಂದು ಏನೋ ಮಾಡ್ಯಾರ. ಒಳಗೆಲ್ಲ ಲಕ್ಷ್ಮೀನಾರಾಯಣರ ಒಂದು ಮೂರ್ತಿ ಮಾಡ್ಯಾರ, ಗರುಡನ ಮೂರ್ತಿ ಮಾಡ್ಯಾರ, ಹೂವಿನ ಅಲಂಕಾರ, ಫುಲ್ ಹೂ ಅಂದ್ರೆ ಹೂವು. ರಿಯಲಿ ಸ್ವರ್ಗ ಅಂದ್ರೆ ಸ್ವರ್ಗ. ಇಂಥ ಒಂದು ಈ ಅವಕಾಶನ ಗೋವಿಂದ ಮಾಡಿಕೊಟ್ರು, ಅವ್ರಿಗೆ ಕೋಟಿ ಕೋಟಿ ಧನ್ಯವಾದಗಳು. ನೀವು ಯಾವತ್ತಾದರೂ ಇಂಥ ಒಂದು ಅವಕಾಶನ ತಪ್ಪಿಸ್ಕೋಬೇಡ್ರಿ. ಪ್ರತಿ ವರ್ಷವೂ ಈ ಥರದ್ದೊಂದು ಅಲಂಕಾರ, ಹೂವಿನ ಅಲಂಕಾರ ಇದ್ದೇ ಇರುತ್ತೆ. ನಮಗೆ ಈ ವರ್ಷ ಸಿಕ್ಕಿದ್ದು ನಮ್ಮ ಸೌಭಾಗ್ಯ. ನೀವು ನೋಡಿ ಕಣ್ಣು ತುಂಬಿಕೊಂಡು ಆ ಗೋವಿಂದನ ಕೃಪೆಗೆ ಪಾತ್ರರಾಗ್ರಿ. ನೋಡ್ರಿ, ಎಷ್ಟು ಜನ ಎಲ್ಲ, ಎಲ್ಲರೂ ಫೋಟೋ ಸೆಲ್ಫಿ ಎಲ್ಲ ತೊಗೊಳ್ಳೋದು, ವಿಡಿಯೋ ಮಾಡಕ್ಕೆ ಕುಂತಾರ. ಆ ಗದ್ದಲದೊಳಗೆ ಸ್ವಲ್ಪ ವಿಡಿಯೋ ಕ್ಲಿಯರ್ ಆಗಿಲ್ಲ, ನಿಮ್ಗೆ ಕಾಣುತ್ತಿರ್ಬೋದು ಅಂತ ಅನ್ಕೊತೀನಿ. ಇಲ್ಲಿ ಲಕ್ಷ್ಮೀ ನಾರಾಯಣ ಮಲ್ಕೊಂಡಾರ, ಲಕ್ಷ್ಮೀ ಮಾತಾ ಅವ್ರ ಕಾಲಿಗೆ ಒಂದು ವಿಡಿಯೋ ಐತಿ, ಕಾಣ್ತಿರ್ಬೋದು. ಇಷ್ಟು ಅದ್ಭುತವಾದ ನಂತರ ನಾವು ಇದು ಶ್ರೀನಿವಾಸ ಮಂಗಾಪುರ ಅಲ್ಲಿ ಹೋದ್ವಿ. ಅಲ್ಲಿನೂ ನೋಡ್ರಿ, ಹೂವಿನ ಒಂದು ಅಲಂಕಾರ ಎಷ್ಟು ಅದ್ಭುತವಾಗಿದೆ. ಅಲ್ಲಿ ಫೋನ್ ಅಷ್ಟು ಸ್ಟ್ರಿಕ್ಟ್ಲಿ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಸ್ಟಾರ್ಟಿಂಗ್ ವಿಡಿಯೋ ಮಾಡಿಕೊಂಡು ಆಮೇಲೆ ಆಫ್. ಇಲ್ಲಿನ ಹೂವಿನ ಅಲಂಕಾರ ಎಷ್ಟು ಅದ್ಭುತವಾಗಿದೆ ಅಂದ್ರೆ, ಎಲ್ಲ ಕಡೆ ಹೂವಿಗೆ ಎಷ್ಟು ಅವರು ಪ್ರಿಫರೆನ್ಸ್ ಕೊಟ್ರಂದ್ರೆ ನಿಜವಾಗ್ಲೂ ಸ್ವರ್ಗನ ಭೂಮಿಗೆ ಇಳ್ದಂಗೆ ಆಗಿತ್ತು. ಇದು ಗೋವಿಂದರಾಜ ಟೆಂಪಲ್ಲು, ತೆಳಗ ತಿರುಪತಿಯೊಳಗೆ. ಇವರು ಶ್ರೀನಿವಾಸನ ಅಣ್ಣನ ಟೆಂಪಲ್ ನೋಡ್ರಿ. ಒಂದು ತಾಸಿಗೆ ಒಂದೊಂದು ಸಲ ಕಲರ್ ಎಲ್ಲ ಚೇಂಜ್ ಆಗ್ತೈತಿ. ಎಷ್ಟು ಅದ್ಭುತವಾದಂತಲ್ಲ. ನೋಡಿದ್ರಲ್ಲ ನೀವು, ನೀವು ಪುನೀತರಾಗಿರಂತ ತಿಳ್ಕೊತೀನಿ. Thanks for watching ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮತ್ತು ಇನ್ನೊಂದು ವಿಡಿಯೋದೊಳಗೆ ಸಿಗ್ತೀನಿ. ಜೈ ಶ್ರೀನಿವಾಸ.